ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್.
ಹೇಳಿ ಸರ್, ಹೇಗಿದ್ದೀರಾ?
ಬನ್ನಿ ಮೇಡಮ್, ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ ಮೇಡಮ್?
ಎಸ್, ಚೆನ್ನಾಗಿದ್ದೀನಿ ಸರ್.
ಅದಕ್ಕೆ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತೊಗೊಂಬಿಡೋಣ.
ಹಾಂ ಹಾಂ
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ
ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಎಲ್ಲ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಇರ್ತದೆ. ಜೊತೆಗೆ ನಮ್ಮ ರಜತ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಅಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಸ್ಟೆಪ್ ತಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನೋ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧದ ಸಾರೀಸು ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌ ಸ್ಟಿಚಿಂಗು, ಆರಿ ವರ್ಕ್ಸ್ ನೋಡಿ ಮೇಡಮ್, ಈ ತರ ನಮ್ಮಲ್ಲಿ ಸ್ಟಿಚಿಂಗ್ ಕೂಡ ಮಾಡ್ಕೊಡ್ತೀವಿ ನಿಮ್ಗೆ. ಬನ್ನಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ನಾನು ನಿಮಗೆ ತೋರಿಸ್ತೀನಿ ಒಂದು 2,000 ರೂಪಾಯಿಂದ 3,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಒಂದು ಪ್ರಿಂಟೆಡ್ ಸಿಲ್ಕ್ ಸಾರಿ, ಅಂದ್ರೆ crepe ಮೇಲೆ printed saree, premier quality printed saree madam.
ಹ್ಞೂ okay okay,
ಇದು ಕ್ವಾಲಿಟಿ ಸಖತ್ತ ಬರುತ್ತೆ, ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ ಮೇಡಮ್.
yes sir. ಎಷ್ಟು ಸರ್?
2000 ರುಪೀಸಿಗೆ ಕೊಡ್ತಾ ಇದ್ದೀನಿ ಈ ಸಲ, 2,000 ರೂಪಾಯಿ Super offer, ಒಳ್ಳೆ ಕ್ವಾಲಿಟಿ, ಸಖತ್ತಾಗಿದೆ ಐಟಮು.
Wow, offer price. ಹಾಂ,
ಬನ್ನಿ ಖರೀದಿ ಮಾಡಿ.
ಎಸ್
ಬ್ಯೂಟಿಫುಲ್ ಸಾರೀಸ್. ಈ ಸಲ ನಾನು ನಿಮಗೆ ತುಂಬಾ ತುಂಬಾ ಅಂದ್ರೆ ತುಂಬಾ ರೀಸನಬಲ್ ಬೆಲೆಯಲ್ಲಿ ಜಸ್ಟ್ 2000 rupees,
ಎಸ್. ಶೋಭಾ ಮೇಡಮ್ನ ಕರೀರಿ ಸರ್, ನಾನು ಮೇಡಮ್ ಇಬ್ರು ತಗೊಂತೀವಿ ಸ್ಯಾರೀಸ್ನ.
just 2000 rupees ರೇಂಜಲ್ಲಿ ಕೊಡ್ತಾ ಇದ್ದೀನಿ.
ಇಷ್ಟು ಕಡಿಮೆ ಪ್ರೈಸ್ಗೆ ಸೂಪರ್ ಆಗಿರುವಂಥ ಸ್ಯಾರೀಸ್ಗಳು.
ಹೌದು
ಇನ್ಫ್ಯಾಕ್ಟ್ ನಾವು ಮ್ಯಾಮ್ ಮಾತಾಡ್ಕೊಂಡೇ ಇದ್ವಿ, ಈ ಪ್ರೈಸ್ಗೆ ಈ ಸ್ಯಾರಿ ಬರುತ್ತೆ ಅಂತ ಅಂದ್ಬಿಟ್ಟು ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ಹೌದು
ಆಫರ್ ಪ್ರೈಸ್ ಈ ಸತಿ ದೀಪಾವಳಿ ದಸರಾ ಪ್ರಯುಕ್ತ ಒಳ್ಳೆ ಆಫರಲ್ಲಿ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅವ್ರು ಕೊಡ್ತಾ ಇದ್ರೆ, ನಿಮಗೆ ಏನಾದರೂ ಈ ವೆರೈಟೀಸ್ ಇಷ್ಟ ಆಯಿತು ಅಂದರೆ ಡೆಫಿನೆಟ್ ಆಗಿ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಕೇಳಿದ್ರಿ ಅಂದರೆ ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಕೊಬೋದು, ಅಷ್ಟು ಕ್ವಾಲಿಟಿ ಆಗಿದೆ ಈ ಸ್ಯಾರಿ.
ಹೌದು ನೋಡಿ
ನೀವು ಬನ್ನಿ, ನೀವು ಟಚ್ ಮಾಡಿ ಫೀಲ್ ಮಾಡಿ ಆಮೇಲೆ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹಾಂ ಸರ್,
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದು ಬೆಂಟೆಕ್ಸ್ ಬಾರ್ಡರ್ ಕ್ರೇಪ್ ಸಾರಿ.
ಓಕೆ,
ಈ ಸಲ 23 ಕೊಡ್ತಾ ಇದ್ದೀನಿ, 2300.
2300. Super sir.
ಸಖತ್ತಾಗಿದೆ ಸಾರಿ ನೋಡಿ, 2300 ಬ್ಯೂಟಿಫುಲ್ ಸಾರಿ. ಕಲರ್ ಕಾಂಬಿನೇಷನ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರಿ.
Yes.
ಕಲರ್ಸ್ಗಳು ಹಾಕಿ ಅಬ್ಸರ್ವ್ ಮಾಡ್ತಾ ಹೋಗಿ. 2300 ರುಪೀಸ್ಗೆ ಬ್ಯೂಟಿಫುಲ್ ಸಾರಿ ಇದು ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಬೆಂಟೆಕ್ಸ್ ಬಾರ್ಡ್ರು, ಇದೆಲ್ಲ ಬಂದ್ಬಿಟ್ಟು ನಮಗೆ ಸೆಮಿ ಕ್ರೇಪ್ ಸಿಲ್ಕ್ ಸ್ಯಾರೀಸ್. ಇದೆಲ್ಲ Mysuru semi Mysuru crepe silk sarees ಅಂತೀವಲ್ಲ, ಅದು ನೋಡ್ಲಿಕ್ಕೆ ಬಂದ್ಬಿಟ್ಟು ನೀವು ನೋಡಿದ್ರೆ ಗೊತ್ತೇ ಆಗೋದಿಲ್ಲ, ಅಷ್ಟು ಪ್ರೀಮಿಯಂ ಕ್ವಾಲಿಟಿಯಾಗಿ ಬ್ಯೂಟಿಫುಲ್ ಆಗಿ ಮಾಡಿದ್ರೆ.
ಎಸ್, ಸೆಮಿ ಕ್ರೇಪ್. S, ಹೌದು ನೋಡಿ,
ಯಾರಿಗಾರು ವೆರೈಟೀಸ್ ಇಷ್ಟ ಆಯಿತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಕೂಡ ಸೂಪರ್ ಆಗಿದೆ.
ಸೂಪರ್ ಆಗಿದೆ, ಟಾಪ್ ನಾಚ್ ಆಗಿದೆ.
ಈ ಕಲರ್ ನೋಡಿ, my favourite.
ಕಲರ್ಸು ಕೂಡ ತುಂಬ ಚೆನ್ನಾಗಿದೆ, ಒಂದೊಂದು ಕಲರ್ ಕೂಡ ಸಖತ್ತ ಬರ್ತದೆ ನೋಡಿ.
Just check it out. Okay
ಇದೆಲ್ಲ ಬಂದು ನಿಮಗೆ 2300 ರುಪೀಸ್ ರೇಂಜ್ ಆಗಿರುತ್ತೆ ನೋಡಿ.
okay,
ಎಲ್ಲ ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ನೋಡಿ.
ನೋಡಿ ಮೇಡಮ್, ಇದೆಲ್ಲ 2300 ರುಪೀಸಲ್ಲಿ ಒಂದು ಕ್ರೇಪ್ ಸಾರೀಸ್.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಕಲೆಕ್ಷನ್ಸ್ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹಾಂ ಸರ್.
ಮೇಡಮ್ ನೋಡಿ, ಈಗ ನಾನು ನಿಮಗೊಂದು ಒಂದು ಸೈಡ್ ಬಿಗ್ಗು, ಒಂದು side small border, overall body ಬಂದು ಬುಟ್ಟ ಬರುತ್ತೆ ಮೇಡಮ್.
ಹ್ಞೂ ಓಕೆ
ತುಂಬಾ ಚೆನ್ನಾಗಿದೆ ಸಾರಿ ಬಂದು. ಪಲ್ಲು ಕಾಂಟ್ರಾಸ್ಟು, ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬರುತ್ತೆ ನೋಡಿ.
ಓಕೆ
ಇದು ಬಂದು ಬಾಡಿ ಬರುತ್ತೆ, ಇದು ಪಲ್ಲು ನೋಡಿ, ಇದು ಬಂದು ಬ್ಲೌಸ್ ಬರುತ್ತೆ. ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬರುತ್ತೆ. ವೆರೈಟಿ ಅಂತೂ ಭಾಳ ಚೆನ್ನಾಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ, 2500 ರೂಪಾಯಿ ಆಗಿರುತ್ತೆ ಮೇಡಮ್.
ಓಕೆ ಸರ್.
2500 ರುಪೀಸ್ನಲ್ಲಿ ಒಂದು ಎಕ್ಸಲೆಂಟ್ ಸಾರೀಸ್ನ ನಾನು ನಿಮಗೋಸ್ಕರ ಕೊಡ್ತಿದ್ದೀನಿ. ನಾನು ಆಫರ್ಸ್ನ ಹೇಳೋದನ್ನು ಮರ್ತೋಗ್ಬಿಟ್ಟೆ, ಹಾಗಾಗಿ ಈಗ ಹೇಳ್ಬಿಡ್ತೀನಿ ಆಫರ್ಸು ಮೇಡಮ್.
ಹ್ಞೂ
ನೋಡಿ, ನಮ್ಮಲ್ಲಿ ನೀವು 450 ರೂಪಾಯಿ ಮೇಲ್ಪಟ್ಟು 10 ಪೀಸ್ ಮೇಲೆ ನೀವು ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ನ ಕಾಮನಾಗಿ ಕೊಡ್ತೀನಿ.
ಹ್ಞೂ ಹ್ಞೂ ಕೊಡ್ತಾ ಅಂದ್ರೆ ಯಾವ ಕಲೆಕ್ಷನ್ಸ್ ಬೇಕಾದ್ರು 450 ರೂಪಾಯಿಂದ ಯಾವ ಸೀರೆ ಬೇಕಾದ್ರು ಮಿಕ್ಸ್ ಮ್ಯಾಚ್ ಮಾಡಿ.
ಜೊತೆಗೆ ತಾವೇ ಯಾವ್ದು ಬೇಕಾದರೂ ಎಸ್ ಕೊಟ್ಕೊಂಡು 10% ಡಿಸ್ಕೌಂಟ್ ಕೊಡ್ತೀನಿ.
ಹಾಂ ಹಾಂ.
ಜೊತೆಗೆ ನಿಮಗೆ ಒಂದು 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಯಲ್ಲಿ ಒಂದು ಸಾರಿ 1500 ರುಪೀಸ್ ವರ್ತ್ ಒಂದು ಸಾರಿ ಕೂಡ ಗಿಫ್ಟಾಗಿ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ನೋಡಿ, ಇದೆಲ್ಲ ಬಂದು ನಿಮಗೆ 2500 ರುಪೀಸ್ ಆಗಿರುತ್ತೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 2500 ರೂಪಾಯಲ್ಲಿ ನಿಮಗೇನಾದ್ರು ಸೀರೆಗಳು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ ಸರ್.
ಮೇಡಮ್ ನೋಡಿ, ಈ ಸಲ ಸೂಪರ್ ಐಟಮ್ ಕೊಡ್ತಾ ಇದ್ದೀನಿ.
ಹಾಂ, okay
ಒಂದ್ಸತಿ ಏಡುಕೊಂಡವಲಾಡ ವೆಂಕಟರಮಣ ಗೋವಿಂದ ಗೋವಿಂದ ಅಂತ ಹೇಳ್ಬಿಡಿ. ಏನಕ್ಕೆ ಅಂತಂದರೆ ಇಲ್ಲಿ ನೋಡಿ ಮೇಡಮ್ನರೇ, ನಮ್ಮ ಗೋವಿಂದನ ನಾಮನೇ ತೊಗೊಂಬಂದಿದ್ದೀನಿ, 3 ನಾಮ ನೋಡಿ, ಮಸ್ತಿದೆ madam sari,
okay, nice. With Bentex border, ಅದು ಚಿಕ್ಕದಾಗಿ ಸೂಪರ್ ಆಗಿ ಮಾಡಿದ್ರು.
ಸೂಪರ್ ಇದೆ. ಬೆಂಟೆಕ್ಸ್ ಬಾರ್ಡ್ರು ಇತ್ತು. ನಮ್ಮ ಗೋವಿಂದನ್ನ ಜ್ಞಾಪಿಸ್ಕೋಬೇಕು. ನಮ್ಮ ವೆಂಕಟಾಚಲ ಗೋವಿಂದನ ಜ್ಞಾಪಿಸ್ಕೊಂಡವ್ರು ಇವತ್ತಿನವರೆಗೂ ಯಾರು ಕೆಟ್ಟಿಲ್ಲ, ಕೆಡೋದು ಇಲ್ಲ.
ಹ್ಞೂ
ಹಾಗಾಗಿ ಗೋವಿಂದ ಅಂದವ್ರ ಮನೆ ಆನಂದ ಅಂತ.
ಹ್ಞೂ
ಈ ವೆರೈಟಿ ಬಂದು ತುಂಬ ಲೇಟೆಸ್ಟ್ ವೆರೈಟಿ ಮೇಡಮ್, ಸಖತ್ತಾಗಿದೆ ಸಾರಿ. ಸಾಫ್ಟ್ ಸಿಲ್ಕಲ್ಲಿ ಬ್ಯೂಟಿಫುಲ್ ಡಿಸೈನ್ ಮೇಡಮ್ ಇದು. ಇದ್ರ ಬೆಲೆ ಬಂದು ನಿಮಗೆ 2800 ರುಪೀಸ್ ಆಗಿರುತ್ತೆ ಮೇಡಮ್, 2800 ರೂಪಾಯಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಮೇಡಮ್. ಇದು ಆ್ಯಕ್ಚುಲಿ ಎಲ್ಲ ಸೀರೆದು ನಿಮಗೆ ಬಾರ್ಡ್ರನ್ನ ಓಪನ್ ಮಾಡಿ ತೋರಿಸ್ಬೇಕು.
ಹೌದು.
ಯಾಕಂದರೆ ಈ ಬಾರ್ಡ್ರ್ಗಳು ಮೇಡಮ್ ಅಂದರೆ ಟರ್ನಿಂಗ್ ಬಾರ್ಡ್ರ್ ಇದೆ, ಒಂದೊಂದು ವೆರೈಟಿ ಒಂದೊಂದು ಥರ ನೋಡಿ. ಇದು ಆ್ಯಕ್ಚುಲಿ ಬಾಡಿ ಚೆಕ್ಸು, ಬಾರ್ಡ್ರ್ ಬಂದು ಡಿಸೈನರ್ ಬಾರ್ಡ್ರ್. ಹಾಗಾಗಿ ಎಲ್ಲನೂ ಓಪನ್ ಮಾಡಿ ತೋರಿಸ್ಲಿಕ್ಕೆ ಹೋದ್ರೆ ನಿಮಗೆ ನೋಡಲಿಕ್ಕೆ ಟೈಮ್ ಸಾಲಲ್ಲ. ಆ ಉದ್ದೇಶಕ್ಕೋಸ್ಕರ ನಾನು ಸುಮ್ಮನೆ ಜಸ್ಟ್ ಹೀಗೆ ಆಗ್ತಾ ಹೋಗ್ತೀನಿ, ನೋಡ್ತಾ ಹೋಗಿ.
ಓಕೆ,
ಒಂದೊಂದು ಸಾಧನೆ ಕೂಡ ಭಾಳ ಭಾಳ ಚೆನ್ನಾಗಿದೆ ಮೇಡಮ್. ಈ ಸಲ ಬಂದರೆ ಅದು ಕಂಪ್ಲೀಟ್ ಎಕ್ಸಲೆಂಟ್ ಬಾರ್ಡರ್ಸ್ ನೋಡಿ ಮೇಡಮ್. ಆ ಬಾರ್ಡರ್ಸ್ಗಳು ಬಾಡಿ ಇದು ನೋಡಿ ಮೇಡಮ್, ಚೆಕ್ಸ್ ನೋಡಿ ಹೇಗಿದೆ, ಸಖತ್ತು.
ನೈಸ್ ಸರ್, ಎಲ್ಲ ಸೀರೆಗಳು ಚೆನ್ನಾಗಿದೆ.
ಇಲ್ಲ ಮೇಡಮ್, ಈ ಸಲ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಭಾಳ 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 ಅಂದರೆ ಭಾಳ ಡಿಫ್ರೆಂಟಾಗಿ ಕೊಡ್ತಾ ಇದ್ದೀನಿ ನೋಡಿ.
ಓಕೆ,
ಕಂಪ್ಲೀಟ್ ಲೇಟೆಸ್ಟ್ ವೆರೈಟೀಸು, ಬೆಲೆನೂ ಕೂಡ ತುಂಬ ರೀಸನಬಲ್, 2800 ರುಪೀಸ್. ಬನ್ನಿ ಖರೀದಿ ಮಾಡಿ, ಸಖತ್ ಐಟಮ್ ನೋಡಿ, ಎಲ್ಲ ಸಖತ್ತಾಗಿದೆ. ಒಂದೊಂದು ಸಾರಿನೂ ಕೂಡ ಸೂಪರ್ ಆಗಿದೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ನಿಮಗೇನಾದರೂ ಈ ಸೀರೆಗಳೆಲ್ಲ ಇಷ್ಟ ಆಯಿತಾ?
ವಾವ್, ಇದು ನೋಡಿ ಮೇಡಮ್,
ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ಎಲ್ಲ ಯುನೀಕ್ ಕಾನ್ಸೆಪ್ಟ್ನಲ್ಲಿ ಮಾಡಿರುವಂಥ ಸೀರೆಗಳು.
ಇದು ನೋಡಿ ಮೇಡಮ್ ಹೇಗಿದೆ. ಇದು ನೋಡಿ ಮೇಡಮ್, ಇದು ಇನ್ನೂ ಸಖತ್ತಾಗಿದೆ ಮೇಡಮ್, 2800 rupees madam.
ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ ಸರ್? 2800, ಬರೀ 2800 ರೂಪಾಯಿ ಮಾತ್ರನೇ ಇದ್ರ ಬೆಲೆ.
ನೋಡಿ
ತುಂಬ ಯೂನಿಕ್ ಆಗಿದೆ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ.
ಆ ಡಿಸೈನ್ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ ನೋಡಿ ಮೇಡಮ್. ನೋಡಿ ಇದೆಲ್ಲ ಬಂದು ನಿಮಗೆ 2800 ರುಪೀಸ್ ರೇಂಜಿನ ಬ್ಯೂಟಿಫುಲ್ ಸಾರೀಸು. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 2000 ರೂಪಾಯಿಂದ 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋದ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.